ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವಾಗ ನಾನು ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಸ್ವಲ್ಪ ರೆಸ್ಟ್ ಮಾಡಿದೆ, ಸ್ವಲ್ಪ ಕೆಲಸನೇ ಇತ್ತು. ಶುಕ್ರವಾರ ಅಲ್ವಾ, ಮನೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಈವ್ನಿಂಗಿಂದ ನಾನು ರೆಸ್ಟ್ ಆದಮೇಲೆ ನಿಧಾನಕ್ಕೆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಮಧ್ಯಾಹ್ನನೂ ಸಹಿತ ಸ್ವಲ್ಪ ಮಳೆ ಬಂತು ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಬರಲಿಲ್ಲ, ಇನ್ನೂ ಜಾಸ್ತಿ ಬರಬೇಕಿತ್ತು. ಸೆಕೆ ಅಂತೂ ತಡೆಯೋಕ್ಕಾಗ್ತಾಯಿಲ್ಲ. ಈ ಮನೆಯಲ್ಲೇ ಸೆಕೆ ತಡೆಯೋದಕ್ಕಾಗೋದಿಲ್ಲ, ಸೀಟ್ ಮೇಲಂತೂ ಹೇಗಿರ್ತಾರೆ ಏನೋ ಅಂತ ಅನ್ನಿಸ್ಬಿಡುತ್ತೆ. ಸೀಟ್ ಮೇಲೆ ನಾವು ಮುಂಚೆ ಸೀಟ್ ಮೇಲಿದ್ದಾಗಂತೂ ಸಖತ್ತು ಸೆಕೆ ಆಗೋದು. ಮುಂಚೆ ಒಂದು 8ರಿಂದ 10 ವರ್ಷ ಸೀಟ್ ಮೇಲೇ ಇದ್ದಿದ್ದು ನಾನು. ಸ್ಕೂಲ್ಗೆ ಹೋಗ್ಬೇಕಾರೆ ಮತ್ತು ಕಾಲೇಜ್ಗೆ ಹೋಗ್ಬೇಕಾರೆ, ಹತ್ತತ್ರ ಕಾಲೇಜ್ಗೆ ಹೋಗ್ಬೇಕಾದ್ರೆವರೆಗೂ ನಾನು ಅಲ್ಲಿ ಸೀಟ್ ಮೇಲೆ ಇದ್ವಿ ಅಲ್ವಾ, ಸೆಕೆ ಅಂತೂ ತಡೆಯೋಕ್ಕಾಗ್ತಾ ಇರಲಿಲ್ಲ. ಸೀಟ್ ಮ್ಯಾಗ ನೀರು ಹಾಕ್ಕೊಂಡು ನಾವು ಮಲ್ಕೊಂಬಿಡು, ಮತ್ತು ಮನೆ ಒರೆಸ್ಬಿಟ್ಟು ಮಲ್ಕೋಬೇಕಾದ್ರೆ ಮನೆ ತಣ್ಣಗೆ ಮಾಡಿಬಿಟ್ಟು ಹಾಗೆ ನೆಲದ ಮೇಲೆ ಮಲ್ಕೋಬೇಕಿತ್ತು. ಆ ರೀತಿ ಎಲ್ಲ ಪರಿಸ್ಥಿತಿ ಎಲ್ಲ ಬರ್ತಾಯಿತ್ತು ಸೀಟ್ ಮೇಲಿದ್ದಾಗ. ಇವಾಗಲೂ ಅಷ್ಟೇ, ತುಂಬ ಮೋಲ್ಡ್ ಮನೆ ಆದರೂ ಸಹಿತ ತುಂಬ ಸೆಕೆ ಆಗ್ತಾ ಇರುತ್ತೆ. ಸೀಟ್ ಮೇಲಂತೂ ಖಂಡಿತವಾಗಿ ಇರೋದಕ್ಕೆ ಆಗೋದಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸಂಜೆ ನಿಧಾನಕ್ಕೆ ಮಾಡೋಣ ಅಂತ ನಾನು ಆರಾಮ್ಸಾಗಿ ಮಾಡ್ತಾಯಿದ್ದೀನಿ. ತುಂಬ ರಿಸ್ಕಿ ಏನು ಮಾಡ್ಕೊಂಡು ನಾನು ಇತ್ತೀಚೆಗೆ ವಿಡಿಯೋನು ಮಾಡೋಕ್ಕೆ ಹೋಗ್ತಾ ಇಲ್ಲ. ಅದರಿಂದಾಗಿ ಸ್ವಲ್ಪ ಆರಾಮ್ಸಾಗಿ ರೆಸ್ಟಾಗಿ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸಂಜೆ ಆಗಿದೆ, ನನ್ನ ಹಸ್ಬೆಂಡು ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ, ಯಶು ಒಳಗಡೆ ಆಟ ಆಡ್ತಾ ಇದ್ದಾಳೆ. ಇವಾಗ ಸ್ವಲ್ಪ ಇಲ್ಲಿ ನನ್ನ ಅಮ್ಮ ಬಂದ್ಬಿಟ್ಟು ಓಲೆ ತೊಗೊಂಬಂದಿದ್ದಾರೆ. ಹೊಸ ಓಲೆ ಅಲ್ಲ ಫ್ರೆಂಡ್ಸ್, ಇದು ಹಳೇದೇ ಓಲೆ ಅಡ ಇಕ್ಕಿದ್ದು. ಏನೋ ಅವತ್ತು ತುಂಬ ಅರ್ಜೆಂಟಿಗೆ ಅಮೌಂಟ್ ಬೇಕಿತ್ತು ಅಂತ ರಂಗಂಗೆ ನಾನೇ ಕೊಟ್ಟಿದ್ದೆ. ನಂದು ಇದು ಓಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. 3 ಗ್ರಾಮ್ದು ಓಲೆ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲರ ಹತ್ರನೂ ಸಹಿತ ಈ ಒಂದು ಡಿಸೈನ್ ಓಲೆ ಇರ್ಬೋದು. ಯಾವತ್ತಿಗೂ ಸಹಿತ ಏನೇ ಪರಿಸ್ಥಿತಿ ಬಂದರೂ ಸಹಿತ ಒಡವೆ ಇಡಬಾರ್ದು ಅಂತ ಅನಿಸುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಬಡ್ಡಿ ಜಾಸ್ತಿ ಬೀಳೋ ಚಾನ್ಸಸ್ ಇರುತ್ತೆ. 1,500 ಬಡ್ಡಿ ಜಾಸ್ತಿ ಬಿದ್ದಿದೆ ನಮಗೆ. 1,500 ಉಳಿಸ್ಕೋಬೋದಿತ್ತು ಅಲ್ವಾ. 5,000 ರೂಪಾಯಿಗೆ ಇಟ್ಟಿದ್ವಿ, 1,500 ಬಡ್ಡಿ ಜಾಸ್ತಿ ಬಿತ್ತು. 1 ಮಂತ್ ಕಟ್ಟಿದ್ವಿ, ಆಮೇಲೆ ಕಟ್ಟೋದಕ್ಕೆ ಆಗ್ತಾ ಇರಲಿಲ್ಲ, ಅದು ಮರ್ತ್ಕೊಂಡು ಬಿಟ್ಟಿದ್ವಿ. ಅದಕ್ಕೆ ಇವತ್ತು ಫೈನಲ್ ಆಗಿ ಅಮ್ಮನೇ ಹೋಗ್ಬಿಟ್ಟು ಒಡವೆನ ಬಿಡಿಸ್ಕೊಂಬಂದಿದ್ದಾರೆ. ರಂಗನ ಹತ್ರ ಕಾಸು ಇಸ್ಕೊಂಡೋಗಿ ಫೈನಲಾಗಿ ಒಡವೆ ಬಿಡಿಸ್ಕೊಂಬಂದಿದ್ದಾರೆ. ಇದು ತುಂಬ ಚೆನ್ನಾಗಿ ಕಾಣುತ್ತೆ ನನಗಂತೂ. ಅಮ್ಮ ಪಾಪ ಆವಾಗಲೇ ಕಷ್ಟಪಟ್ಟು ನನಗಂತೂ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ರು. ಇದು ಮತ್ತು ಇದು 3 ಜೊತೆ ಓಲೆನೂ ಸಹಿತ ಅಮ್ಮನೇ ಮಾಡಿಸ್ಕೊಟ್ಟಿರೋದು. ಇದು ಪುಟಾಣಿ ಓಲೆ, ನನ್ನ ಸ್ಕೂಲ್ ಡೇಸಿಂದಲೂ ಸಹಿತ ಪುಟಾಣಿ ಓಲೆ ಇದೆ. ಇದು ಹಾಗೆ ಇಟ್ಕೋತೀನಿ, ಯಾವುದೇ ಕಾರಣಕ್ಕೂ ಸಹಿತ ಕಳೆಯೋದಿಲ್ಲ. ಎಷ್ಟು ದೊಡ್ಡಳಾಗ್ತಾಳಲ್ವ, ಅವಳಿಗೆ ನೆನಪಿಗೆ ಅಂತ ಹಾಗೆ ಇಡ್ತಾ ಇರ್ತೀನಿ. ಚೆನ್ನಾಗಿರುತ್ತಲ್ವ, ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಮತ್ತು ಚಿಕ್ಕದು 1.5 ಗ್ರಾಮ್ ಅಷ್ಟು ಓಲೆ ಇದೆ ಅಷ್ಟೇ. ಇದು ಮಾತ್ರ 3 ಗ್ರಾಮ್ಸ್ ಇದೆ ಫ್ರೆಂಡ್ಸ್. ನೋಡಿ, 5,150 ರೂಪಾಯಿ ಕೊಟ್ಟು ಬಿಡಿಸ್ಕೊಂಬಂದಿದ್ದಾರೆ. ಮೊನ್ನೆನೇ ಇದು ಬಡ್ಡಿ ಎಲ್ಲ ಕಟ್ಟಿದ್ವಿ ಅಲ್ವಾ, ಅದಕ್ಕೆ ಇವತ್ತು ನಾವು ಬಿಡಿಸ್ಕೊಂಬಂದಿದ್ದಾಯಿತು. 2/9/2023 ಅಡ ಇಕ್ಕಿದ್ದು. ಯಾರೇ ಆಗಲಿ ಒಡವೆ ಅಡ ಇಕ್ಕೋಕೆ ಹೋಗ್ಬಾರ್ದು ಅಲ್ವ ಫ್ರೆಂಡ್ಸ್. ಒಡವೆನ ಅಡ ಇಕ್ಕೋದು ತುಂಬ ಈಸಿಯಾಗಿ ಇಕ್ಬಿಟ್ಟು ದುಡ್ಡು ಏನೋ ಇಸ್ಕೊಂಬರ್ತೀವಿ, ಕಟ್ಟೋದಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಇದು ಸಣ್ಣ ಅಮೌಂಟ್ ಆಗಿರ್ಬೋದು, ಆದರೆ ಸ್ವಲ್ಪ ಬಿಡಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಏನಾದ್ರು ಒಂದು ತಿಂಗಳ ತಿಂಗಳ ಪ್ರಾಬ್ಲಮ್ ಬರೋದು. ನಾವು ಒಂದು 15 ಡೇಸ್ ಒಳಗಡೆ, 1 ಮಂತ್ ಒಳಗಡೆ ಬಿಡಿಸ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಇದು ತುಂಬ ಒಂದು 7 ಮಂತ್ ಮೇಲೇ ಆಯಿತು ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಇವತ್ತು ಅಮ್ಮ ಹೋಗಿ ನನ್ನ ಓಲೆನ ಬಿಡಿಸ್ಕೊಂಬಂದಿದ್ದಾರೆ. ತುಂಬ ಹ್ಯಾಪಿ ಆಯಿತು.
ಓಲೆ ಎಲ್ಲೋಗ್ಬಿಡುತ್ತೋ ಅಂತ ನನಗಂತೂ ಭಯ ಆಗಿಬಿಟ್ಟಿತ್ತು. ಚೆನ್ನಾಗಿದೆ ಡಿಸೈನ್ ಅಷ್ಟೇ ಚೆನ್ನಾಗಿ ಕಾಣುತ್ತೆ, ನನಗಂತೂ ಸಿಂಪಲ್ಲಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಫೈನಲಾಗಿ ಓಲೆನಂತೂ ಬಿಡಿಸ್ಕೊಂಬಂದಿದ್ದೀವಿ. ಇನ್ನು ಯಾವತ್ತಿಗೂ ಸಹಿತ ಚಿನ್ನನ ಏನೇ ಚಿನ್ನ ಆಗಲಿ ಏನೇ ಆಗಲಿ ಅಡ ಇಕ್ಕೋದಕ್ಕಂತೂ ಹೋಗಬಾರ್ದು. ಬಿಡಿಸ್ಕೊಳ್ಳೋದಂತೂ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ನಾವೇನೋ ಈಸಿಯಾಗಿ ಬಿಡಿಸ್ಕೋಬೋದು ಅಂತೀವಿ, ಆದರೆ ಕಷ್ಟ ಆಗುತ್ತೆ, ಬಿಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎಲ್ಲರೂ ಮನೆಯಲ್ಲೂ ಸಹಿತ ಇದೇ ಒಂದು ಸ್ಥಿತಿ ಹಾಗೇ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಆಗಿರುತ್ತೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ಪುಟಾಣಿ ಓಲೆ ಬಿಡಿಸ್ಕೊಳ್ಳೋಕ್ಕೆ ಒಂದು 7 ಮಂತ್ ಬೇಕಾಯಿತು. ಬರೀ 5,000 ರೂಪಾಯಿಗೆ ಇಟ್ಟಿದ್ದು ಇಷ್ಟು ದಿನ ಆಯಿತು. ನೋಡಿ, ಈ ಥರ ಇದೆ. ನನಗೆ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, ಮುಖಕ್ಕೆ, ನನ್ನ ಮುಖಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಮಧ್ಯ ಮಧ್ಯ ಸ್ಟೋನು ಸಹಿತ ಮಾಡ್ಸೋಣ ಅಂತ ಅಂದ್ಕೊಂಡಿದ್ರು. ಸ್ಟೋನ್ ಏನು ಬೇಡ, ಬಿದ್ದೋಗ್ಬಿಡ್ತವೆ ಅಂತ ಅಮ್ಮ ಫುಲ್ಲು ಗೋಲ್ಡಿಂದೆ ಈ ರೀತಿ ಡಿಸೈನಲ್ಲಿ ಕೆಳಗಡೆ ಜುಮ್ಕಿ ಚೆನ್ನಾಗಿದೆ ಅಲ್ವಾ, ಈ ರೀತಿಯಾಗಿ ಮಾಡಿಸಿದ್ದಾರೆ. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಆದಷ್ಟು ಒಡವೆನ ಅಡ ಇಡೋದಕ್ಕೆ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬಿಡಿಸ್ಕೊಳ್ಳೋಕ್ಕಂತೂ ಸಖತ್ತು ಕಷ್ಟ ಆಗುತ್ತೆ. ಒಬ್ಬೊಬ್ರದ್ದು ಬಡ್ಡಿ ಕಟ್ಟೋಕ್ಕಾಗ್ದಲೇ ಹಾಗೆ ಬಿಟ್ಬಿಡ್ತಾರೆ ಒಡವೆನ. ಅಮ್ಮಂದು ಒಂದ್ಸರಿ ಚಿಕ್ಕ ಇದರಲ್ಲಿ ಹಾಗೆ ಆಗಿಬಿಟ್ಟಿತ್ತು. ನಾನು ಒಂದು 10th class ಹೋಗ್ಬೇಕೇನೇನೋ ಅಮ್ಮಂದು ಓಲೆ ಅದೇ ಥರನೇ ಆಗಿಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತು. ಬಡ್ಡಿ ಕಟ್ಟೋಕ್ಕಾಗ್ದಲೇ ಅದು ತುಂಬ ಜಾಸ್ತಿ ಬಡ್ಡಿಯಾಗಿ ಅದೇ ರೀತಿ ಓಲೆನೂ ಸಹಿತ ಹೋಗ್ಬಿಡ್ತು. ಸ್ಲಿಪ್ ಬೇರೆ ಕಳೆದೋಗಿತ್ತು ಅಲ್ವಾ, ಅದು ಓಲೆ ಹೋಗ್ಬಿಡ್ತು. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಾನು ಫೈನಲಾಗಿ ನಂದು ಓಲೆ ಅಂತೂ ಬಂದಿದ್ದಾಯಿತು. ಹಾಕೊಳ್ತೀನಿ, ಹಾಕೊಂಡು ನಾಳೆ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣುತ್ತೆ ಅಂತ. ಇಲ್ಲಿ ಇವಾಗ ಸ್ವಲ್ಪ ಪೌಡರ್ ಕುಡಿಯೋದಕ್ಕೆ ಹೇಳಿದರು ಫ್ರೆಂಡ್ಸ್. ಮಗು ಚೆನ್ನಾಗಿ ಬೆಳವಣಿಗೆ ಆಗಲಿ ಅಂತ ಪೌಡರನ್ನು ಕೊಟ್ಟಿದ್ದರು. ಲೆಮನ್ ಫ್ಲೇವರು, ಆದರೆ ಸ್ವಲ್ಪ ಮಾತ್ರೆ ಮಾತ್ರೆ ಥರ ಅನ್ನಿಸ್ತಿತ್ತು. ನನಗಂತೂ ಕುಡಿಯೋದಕ್ಕೆ ಆಗ್ತಾಯಿರಲಿಲ್ಲ. ಹೋದ ಸರಿ ಕೊಟ್ಟಿದ್ದ ಫ್ಲೇವರೇ ಒಂದು ಸ್ವಲ್ಪ ಪರವಾಗಿರಲಿಲ್ಲ. ಲೆಮನ್ದು ಒಂಥರ ಸುಸ್ತಾಗಬಾರ್ದು, ಎನರ್ಜಿ ಬರಲಿ ಅನ್ನೋದಕ್ಕೋಸ್ಕರ ಕೊಟ್ಟಿದ್ದಾರೆ. ಒಂದಕ್ಕೆ 52 ರುಪೀಸ್ ಏನೋ ಇದೆ ಒಂದು ಪ್ಯಾಕೆಟು. ಒಂದು ಬಾಕ್ಸಿಗೆ 500 to 600 rupees. ಮೊನ್ನೆಲೇ ತೋರಿಸಿದ್ದೆ ನಿಮಗೆ, ಅದನ್ನೇ ಕುಡಿತಾ ಇದ್ದೀನಿ. ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರಿಗೆ ಹಾಕೊಂಡು ಕುಡಿತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಯಶು ಐಸ್ ಕ್ರೀಮ್ ತಿಂತಾ ಇದ್ದಾಳೆ. ಅವಳಿಗಂತೂ ಐಸ್ ಕ್ರೀಮ್ ಹುಚ್ಚು ಹಿಡಿದ್ಬಿಟ್ಟೈತೆ ಇತ್ತೀಚೆಗಂತೂ. ದಿನ ಐಸ್ ಕ್ರೀಮ್ ಬೇಕು, ಆದರೂ ಕಂಟ್ರೋಲ್ ಮಾಡಿ ಒಂದು ವಾರಕ್ಕೆ ಒಂದು ಎರಡು ಮೂರು ತಂದು ಕೊಡ್ತೀವಿ ಅಷ್ಟೇ. ನಾನು ಹಾಗೆ ಮಿಕ್ಸ್ ಮಾಡಿಟ್ಟಿದ್ದೆ ಕರಗಲಿ ಅಂತ. ಸ್ವಲ್ಪ ಇದು ಇನ್ನೂ ಇನ್ನೂ ಥರ ಟೈಪು ಬರುತ್ತೆ ಅಂತಲೇ ಹೇಳ್ಬೋದು. ಹೇಗೋ ಫೈನಲಾಗಿ ಕುಡಿದೆ. ಜಾಸ್ತಿ ಕುಡಿಯೋದಕ್ಕಂತೂ ಆಗೋದಿಲ್ಲ. ಒಂದೊಂದು ಪ್ಯಾಕೆಟ್ ಕುಡಿಯೋದೇ ಕೇಳಿದ್ದಾರೆ ಕಂಪಲ್ಸರಿಯಾಗಿ. ಕುಡಿದೆ, ಅಂತೂ ಇಂತೂ ಫೈನಲಾಗಿ ಕುಡಿದೆ ಫ್ರೆಂಡ್ಸ್. ಇವಾಗ ಮಳೆ ಬರ್ತಾ ಇದೆ, ನೋಡ್ತಿರ್ಬೋದು. ಮಳೆ ಅಂದರೆ ಸಾಕು ನನಗೆ ತುಂಬ ಖುಷಿ ಆಗ್ತಿರುತ್ತೆ. ಹೋದ ಸರಿ ಮುಂಚೆ ಆಗಿದ್ರೆ ನನಗೆ ಮಳೆ ಅಂದರೆ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಸಖತ್ತು ಮಳೆ ಬರೋದಲ್ವ, ಅದಕ್ಕೆ ಯಾಕಾದರೂ ಮಳೆ ಬರುತ್ತೋ ಅಂತ ಅನ್ನಿಸ್ತಿತ್ತು. ಈಗಂತೂ ಮಳೆ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇರಬೇಕಾಗುತ್ತೆ. ನಾನು ಅಂತ ಅಲ್ಲ, ರೈತರಂತೂ ಬೆಳೆ ಬೆಳೆಯೋದಕ್ಕೋಸ್ಕರ ಮಳೆ ಬಂದರೆ ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ, ಮಳೆ ಬರ್ತಾ ಇದೆ. ಆದರೆ ಜಸ್ಟ್ ಒಂದು ಹಾಫ್ ಆನ್ ಅವರ್ ಬಂತು ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ಬರಲಿಲ್ಲ. ಸ್ವಲ್ಪ ಬಂತು. ಜಾಸ್ತಿ ಫೋರ್ಸಾಗಿ ಒಂದು 2-3 ಅವರ್ ಬಂದುಬಿಟ್ರಂತೂ ಸೆಕೆ ಎಲ್ಲ ಹೋಗಿ ತಂಪಂತ ಅನಿಸುತ್ತೆ, ಮನೆಯೆಲ್ಲ ತಂಪು ತಂಪು ಅನಿಸುತ್ತೆ ಅಲ್ವಾ, ಹಂಗಾದ್ರೆ ಚೆನ್ನಾಗಿರುತ್ತೆ. ಮೋಡ ಏನೋ ಆಗಿದೆ, ಮಳೆ ಬರುತ್ತೆ ಏನೋ ಗೊತ್ತಿಲ್ಲ. ಜಾಸ್ತಿ ಮಳೆ ಬರಲಿಲ್ಲ, ನಾಳೆ ನೋಡಬೇಕು. ನಾಳೆನೂ ಸಹಿತ ಬರೋ ಮುನ್ಸೂಚನೆ ಏನೋ ಕೊಟ್ಟಿದ್ದಾರೆ.
ಈ ರೀತಿಯಾಗಿ ಮಳೆನೇ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಇವಾಗ ಮಳೆ ಏನೋ ಬಂದಿದ್ದಾಯಿತು, ಕರೆಂಟ್ ಹೋಗಿತ್ತು. ಆಮೇಲೆ ಕರೆಂಟ್ ಬೇಗ ಬಂದಿದ್ದ ತಕ್ಷಣವೇ ಸಿಂಪಲ್ಲಾಗಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತೊಗರಿಬೇಳೆ ಪಜ್ಜಿ ಮಾಡ್ತಾಯಿದ್ದೀನಿ. ಸೂಪರಾಗಿರುತ್ತೆ ಮಾತ್ರ. ಆರಾಮ್ಸೆಗೆ ಒಂದು 10 ನಿಮಿಷದೊಳಗಡೆ ಮಾಡ್ಕೋಬೋದು. ಏನು ಸಾಂಬಾರು ಮಾಡೋದು ಅಂತ ಬೇಜಾರಾಗ್ತಿದ್ರೆ ಈ ಒಂದು ತೊಗರಿಬೇಳೆ ಪಜ್ಜಿ ಮಾಡಿ. ಯಾವುದೇ ತರಕಾರಿ ಬೇಕಾಗೋದಿಲ್ಲ, ತರಕಾರಿ ಇಲ್ಲ ಅಂದರೂ ಸಹಿತ ನೀವು ಚಿಂತೆ ಇಲ್ದಲೇ ಆರಾಮ್ಸೆಗೆ ಮಾಡ್ಕೋಬೋದು. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆನ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಮೇಯ್ನು ನಾವೆಷ್ಟು ತೊಗರಿಬೇಳೆ ಕೆಂಪಗಾಗೋವರೆಗೂ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ. ಇದು ನಮ್ಮಮ್ಮ ನಮ್ಮ ಅಜ್ಜಿರೆಲ್ಲ ಮಾಡ್ತಾಯಿದ್ರು ಅವಾಗೆಲ್ಲ. ಮುದ್ದೆಗಂತೂ ವಾವ್ ಸೂಪರ್, ಸೈಡ್ಸಿಗಂತೂ ಒಂದು ನೆಂಚ್ಕೊಳ್ಳೋ ಕಾಳುಗಳು ಇದ್ಬಿಟ್ರಂತೂ ಸಖತ್ತಾಗಿರುತ್ತೆ. ಇದು ಕಾಳು ಹಪ್ಪಳ ಇದ್ದರೆ ಚೆನ್ನಾಗಿರುತ್ತೆ. ಕೆಂಪಗಾಗೋವರೆಗೂ ಹುರ್ಕೊಂಡಿದ್ದೀನಿ. ಇದನ್ನು ನೆನೆಸೋದಕ್ಕೆ ಇಡ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ನೆನೆಸೋದಕ್ಕೆ ಇಡಬೇಕು. ಬಿಸಿದೆ ಹಾಗೆ ಒಂದು ಬೌಲಿಗೆ ನೀರು ಹಾಕಿ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ರೆ ಸಾಕಾಗುತ್ತೆ. ನೆನಿಬೇಕಲ್ವ, ನಾವು ಮಿಕ್ಸಿಗೆ ಹಾಕಬೇಕಾಗುತ್ತೆ ಎಲ್ಲನೂ ಸಹಿತ. ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಒಂದು ಅರ್ಧ ಬೌಲಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ, ಒಂದು ಅರ್ಧ ಇಡಿಯಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ, ಒಂದು 3 ಟಮಟೆ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು 1.5 ಟಮಟೆ ಹಣ್ಣನ್ನು ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ, ಇನ್ನು 1.5 ಟಮಟೆ ಹಣ್ಣನ್ನು ನಾನಿಲ್ಲಿ ಫ್ರೈ ಮಾಡೋದಕ್ಕೆ ಹಾಕ್ಕೊಳ್ತೀನಿ. ಈರುಳ್ಳಿನ ಅಷ್ಟೇ 2 ತೊಗೊಂಡಿದ್ದೀನಿ, ಒಂದು ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ, ಇನ್ನೊಂದು ಫ್ರೈ ಮಾಡೋದಕ್ಕೆ ಹಾಕ್ಕೊಳ್ತೀನಿ. 2 ಹಾಫ್ ಹಾಫು ರುಬ್ಬೋದಕ್ಕೆ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಫ್ರೆಶ್ ಆಗಿರೋ ಕೊತ್ತಂಬರಿ, ಬೆಳ್ಳುಳ್ಳಿ ಬೇಕಾಗುತ್ತೆ, ಶುಂಠಿ ಬೇಕಾಗುತ್ತೆ. ನೋಡಿ, ಬೆಳ್ಳುಳ್ಳಿ ಶುಂಠಿ ಎರಡನ್ನೂ ಸಹಿತ ಹಾಕ್ಕೊಂಡಿದ್ದೀನಿ. ಶುಂಠಿ ಇಲ್ಲ ಅಂದರೂ ಪರವಾಗಿಲ್ಲ, ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಹಾಫ್ ಆನ್ ಅವರ್ ನೆನೆಸಿಟ್ಟಿದ್ದೆ ಅಲ್ವಾ ಬೇಳೆ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡ್ಕೊಂಡು ಪೌಡರ್ ಏನಾದ್ರು ಇದ್ದರೆ ಹಾಕ್ಕೊಳ್ಳಿ. ಲಾಸ್ಟಿಗೆ ಸ್ವಲ್ಪ ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಹುಳಿ ಹುಳಿಯಾಗಿರ್ಬೇಕು, ನನಗೆ ಹುಳಿಯಾಗಿದ್ದರೆ ಸಾಂಬಾರು ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಮತ್ತು ಇಲ್ಲಿ ಚಿಲ್ಲಿ ಪೌಡರ್ ಹಾಕ್ಕೊಳ್ಬೇಕಾಗುತ್ತೆ. ಮರ್ತೇ ಬಿಟ್ಟಿದ್ದೀನಿ ಚಿಲ್ಲಿ ಪೌಡರು ಧನಿಯಾ ಪುಡಿ ಹಾಕ್ಕೊಳ್ಳೋದನ್ನು. ಅದಕ್ಕೆ ಇವಾಗ ಸ್ವಲ್ಪ ಚಿಲ್ಲಿ ಪೌಡರು ಧನಿಯಾ ಪುಡಿನ ಹಾಕ್ಕೊಂಡು ನೀರು ಆವಾಗಲೇ ಹಾಕ್ಕೊಂಡಿದ್ದೆ ಅಲ್ವಾ, ಇದನ್ನು ನೈಸಾಗಿ ಪೇಸ್ಟ್ ಮಾಡಿಬಿಟ್ರಂತೂ ಮಸಾಲೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಫೈನಲಾಗಿ ಸಾಂಬಾರು 3/4% ಆಯಿತು ಅಂತಲೇ ರೆಡಿ, ಇನ್ನೇನಿಲ್ಲ. ಲಾಸ್ಟಿಗೆ ಸ್ವಲ್ಪ ಒಗ್ಗರಣೆ ಕೊಡೋದಷ್ಟೇ. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಫ್ರೈಗೆ ಈರುಳ್ಳಿ, ಇದು ಟಮಟೆ ಹಣ್ಣು ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಟಮಟೆ ಹಣ್ಣು ಈರುಳ್ಳಿ ಎಲ್ಲನೂ ಸಹಿತ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸಾಂಬಾರ್ಗಂತೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಜೀರಿಗೆ ಒಂದು ಅರ್ಧ ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಟಮಟೆ ಹಣ್ಣು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವೇನು ಮಸಾಲೆ ರುಬ್ಕೊಂಡಿರ್ತೀವಿ ನೋಡಿ, ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ಮಸಾಲೆ ರುಬ್ಕೊಂಡು ಆ ಮಸಾಲೆನೂ ಸಹಿತ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಸ್ವಲ್ಪ ನಾವು ಬೇಳೆ ಎಲ್ಲ ಹಾಕಿ ರುಬ್ಬಿದ್ವಿ ಅಲ್ವಾ, ಹಸಿ ಹಸಿ ಸಾಂಬಾರು ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹಾಗೆ ಆಯಿಲಲ್ಲಿ ಚೆನ್ನಾಗಿ ಒಂದು ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡಿದ್ದ ನಂತರ ಇವಾಗ ನೀರು ಎಷ್ಟು ಬೇಕು ನೋಡಿ ಅಷ್ಟು ಗಟ್ಟಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ನನಗೆ ಮುದ್ದೆಗೆ ಬೇಕಾಗಿರೋದ್ರಿಂದ ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬಿಟ್ರೆ ಸಾಂಬಾರಂತೂ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತವಾಗಿ ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಚಳಿಗಾಲಕ್ಕಂತೂ ಮುದ್ದೆಗಂತೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ಸ್ವಲ್ಪ ಉಪ್ಪಾಕಿ, ಉಪ್ಪನ್ನು ಹಾಕೋದನ್ನು ಮರಿಬೇಡಿ. ಉಪ್ಪನ್ನು ಹಾಕಿದ್ರೆ ಉಪ್ಪು ಹುಳಿ ಖಾರ ಎಲ್ಲ ಒಟ್ಟಿಗೆ ರುಬ್ಬಿದ್ದೀನಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಫೈನಲಾಗಿ ಸಾಂಬಾರು ಸಹಿತ ರೆಡಿ ಆಯಿತು. ಇಷ್ಟೇ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ತೊಗರಿಬೇಳೆ ಪಜ್ಜಿ ಆರಾಮ್ಸೆಗೆ ರೆಡಿ ಆಗುತ್ತೆ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸ್ದಾಗಿ ಅಡುಗೆ ಮಾಡ್ತಿರೋರು ಖಂಡಿತ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ಮನೇಲಿ ತಿಂತಾರೆ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನಂದು ರಾತ್ರಿಗೇನೋ ಅಡುಗೆ ಎಲ್ಲ ಆಗಿದ್ದಾಯಿತು. ನನ್ನ ಹಸ್ಬೆಂಡು ಓದಿಸ್ಕೊಡ್ತಾ ಇದ್ದಾರೆ ಯಶಿಗೆ. ಅದೆಲ್ಲ ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸ್ತಾಳೆ, ಏನೋ ಓದ್ಕೊಳ್ಳೋದಿಲ್ಲ ಏನೂ ಇಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಇವಾಗ ನೋಡಿ ಓದ್ಕೊಡ್ತಾ ಇದ್ದಾರೆ, ಅಪರೂಪಕ್ಕೆ ಓದ್ಕೊಡ್ತಾ ಇದ್ದಾರೆ. ಇವತ್ತು ಮಳೆ ಬರುತ್ತೆ ಏನೋ ಗೊತ್ತಿಲ್ಲ, ಮಳೆ ಬಂದು ಹೋಗಿದೆ ಆಲ್ರೆಡಿ. ಏನೋ ಅಪರೂಪಕ್ಕೆ ಒಂದ್ಸರಿ ಹೇಳ್ಕೊಡ್ತಾ ಇದ್ದಾರೆ. ಏನು ಹೇಳ್ಕೊಡ್ತಾರೆ ನೋಡೋಣ ಬನ್ನಿ.
ಏನಿದು? ಇದು ಇದೇನಿದು? ಬಾಲ. ಇದು ಇದು ಡಾಗ್. ಇದೇನಿದು? ಏನಿದು? ಡಾಗ್.
ಎಲ್ಲಿ?
ಇದು
ಫಿಶ್ ಹೆಂಗೆ ತಿನ್ನೋದಮ್ಮ? ನೀನು ತಿಂತಿ ಹಂಗೆ ತಿಂತೀಯಾ?
ಐಸ್.
ಯಾವ್ದು?
ಇದೇನಿದು? ಐಸ್. ಇದು ಜಗ್.
ಹೇಳ್ತೇನೆ.
ಇದೇನಿದು? ಇದೇನಿದು? ಜಗ್. ಇದು ಜಗ್.
ನೋಡಿದ್ರಲ್ಲ, ಹಾಗೆ ಯಶುಗೆ ಸ್ವಲ್ಪ ಹೇಳ್ಕೊಡ್ತಾ ಇದ್ರು. ಯಶು ಸ್ವಲ್ಪ ಓದ್ಕೊಂಡಿದ್ದ ನಂತರ ಇಲ್ಲಿ ಅವಳಿಗೂ ಸ್ವಲ್ಪ ಸ್ವಲ್ಪನೇ ಓದಿಸ್ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಇಯರು ಸೇರಿಸ್ಬೇಕು ಅಲ್ವಾ, ಕಾನ್ವೆಂಟಿಗೆ ಸೇರಿಸ್ಬೇಕಾಗಿತ್ತು. ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪನೇ ಇವಾಗಲೇ ಜಾಸ್ತಿ ಏನು ಫೋರ್ಸ್ ಮಾಡಿ ಓದಿಸ್ಕೊಡ್ತಾ ಇಲ್ಲ, ಸ್ವಲ್ಪ ಸ್ವಲ್ಪನೇ ಓದಿಸ್ಕೊಡ್ತಾ ಇದ್ದೀವಿ. ಚೆನ್ನಾಗಿ ಕಲ್ತ್ಕೊಂಡ್ಬಿಡ್ತಾಳೆ, ಬೇಗ ಕಲ್ತ್ಕೊಂಡ್ಬಿಡ್ತಾಳೆ ಯಶು. ಇವಾಗ ಅವಳಿಗೆ ಸ್ವಲ್ಪ ಮುದ್ದೆ ತಿನ್ನಿಸ್ತಾ ಇದ್ದೀವಿ ಫ್ರೆಂಡ್ಸ್. ಡೈಲಿ ಕಂಪಲ್ಸರಿಯಾಗಿ ಯಶಿಗೆ ನೈಟ್ ಹೊತ್ತು ಮುದ್ದೆ ತಿನ್ನಿಸ್ತೀವಿ. ಯಾಕೆ ಅಂತಂದರೆ ಮೂಳೆ ಎಲ್ಲ ತುಂಬ ಸ್ಟ್ರಾಂಗಾಗಿರಬೇಕು. ಇವಾಗಿಂದನೇ ನಾವು ಮಕ್ಕಳಿಗೆ ತಿನ್ನಿಸೋದ್ರಿಂದ ಮುಂದೆ ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತೆ ಮೂಳೆ. ಅದಕ್ಕೋಸ್ಕರನೇ ಮುದ್ದೆ ಇಲ್ಲ ಮುದ್ದೆ ತಿನ್ಸೋಕ್ಕಾಗಲಿಲ್ಲ ಅಂದರೂ ಸಹಿತ ನೀವು ರಾಗಿ ಗಂಜಿನಾದ್ರು ಒನ್ ಟೈಮ್ ಆದರೂ ಕುಡಿಸ್ಬೇಕಾಗುತ್ತೆ. ತುಂಬ ಹೆಲ್ದಿಯಾಗಿರುತ್ತೆ ಮಕ್ಕಳು. ಬಾಡಿನಂತೂ ಹೀಟ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ, ಅದಕ್ಕೆ ತಣ್ಣಗಾಗುತ್ತೆ, ತಂಪಾಗುತ್ತೆ ಅಂತಲೇ ಹೇಳ್ಬೋದು. ಮುದ್ದೆ ತಿನ್ನಿಸಿ ಆಮೇಲೆ ಸ್ವಲ್ಪ ರೈಸನ್ನು ತಿನ್ನಿಸ್ತೀನಿ. ಬೆಳಗ್ಗೆಯಿಂದ ಬರೀ ಅವಲಕ್ಕಿ, ಟಿಫನ್ನು, ರೈಸು, ದೋಸೆ, ಇಡ್ಲಿ ತಿಂತಾ ಇರ್ತಾಳೆ. ಬೆಳಗ್ಗೆ ಮಧ್ಯಾಹ್ನ ರೈಸೆಲ್ಲ ತಿಂತಾ ಇರ್ತಾಳೆ ಅಲ್ವಾ. ಇವಾಗ ಸ್ವಲ್ಪ ನಾನು ಮುದ್ದೆ ತಿನ್ನಿಸಿ ಸ್ವಲ್ಪ ಸ್ವಲ್ಪ ರೈಸನ್ನು ತಿನ್ನಿಸ್ತೀನಿ.
ಗೋಲ್ಗೊಪ್ಪನ ಶಕ್ತಿ ಶಕ್ತಿ
ಗೋಲ್ಗುಪ್ಪ ಗೋಲ್ಗುಪ್ಪ
ಶಕ್ತಿ ಬರ್ತದೆ ಈಗ ಶಕ್ತಿ.
ಚೆನ್ನಾಯ್ತಾ ಗೋಲ್ಗುಪ್ಪ? ಇವಾಗ ಬೆಳಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ ಫ್ರೆಂಡ್ಸ್. ಆ ನೈಟು ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೋಸ್ಕರನೇ ಬೆಳಗ್ಗೆನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ ಹೊತ್ತು ಆಯಿಲ್ ಅಪ್ಲೈ ಮಾಡಿದರೆ ತಾಯಿ ಮನೆ ಕಡೆ ಏನೋ ಕಷ್ಟ ಬರುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ನೈಟ್ ಹೊತ್ತು ಆಯಿಲ್ ಅಪ್ಲೈ ಮಾಡಲಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣವೇ, ಯಶು ಎದ್ದಿದ ತಕ್ಷಣವೇ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಅವಳಿಗೆ ಬೆನ್ಗಾಗಿರ್ಬೋದು ನೋಡಿ, ಇವಾಗ ಜಸ್ಟ್ ಎದ್ದು ಆಕಳಿಸ್ತಾ ಇದ್ದಾಳೆ. ನಾನೇ ಎದ್ಬಿಟ್ಟು ಇನ್ನೂ ಆಯಿಲ್ ಅಪ್ಲೈ ಮಾಡ್ಕೊಂಡಿಲ್ಲ, 1-2 ಅವರ್ ಬಿಟ್ಟರೆ ಸಾಕಾಗುತ್ತೆ ಅಂತ ಫಸ್ಟು ಯಶುಗೆ ಹಚ್ತಾ ಇದ್ದೀನಿ.
ಮಕ್ಕಳು ಸ್ಕಿನ್ನು ರಫ್ ಆಗೋ ಚಾನ್ಸಸ್ ಇರುತ್ತೆ ಸ್ಕಿನ್ ಅಂತೂ. ಅದಕ್ಕೆ ತುಂಬ ಸಾಫ್ಟಾಗಿರಬೇಕು ಅಂತಂದರೆ ನೀವು ಯಾವುದೇ ರೀತಿಯ ಬಾಡಿ ಲೋಷನ್ ಹತ್ತನೇ ಹೋದರೂ ಪರವಾಗಿಲ್ಲ, ಈ ರೀತಿಯಾಗಿ ಆಯಿಲ್ ಮಸಾಜ್ ಮಾಡಿದರೆ ಎಷ್ಟು ಸಾಫ್ಟಾಗುತ್ತೆ ಗೊತ್ತಾ? ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸಿರಂತೂ ಬಿಸಿ ಬಿಸಿ ಸ್ನಾನ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಸ್ಕಿನ್ ಅಂತೂ ಸಾಫ್ಟಾಗಿರುತ್ತೆ. ಅದಕ್ಕೆ ಎಲ್ಲ ಕಡೆಗೂ ಸಹಿತ ಇಡೀ ಬಾಡಿ ಫುಲ್ಲು ಯಶಿಗೆ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಅವಳಿಗಂತೂ ಆಯಿಲ್ ಅಪ್ಲೈ ಮಾಡಿಸ್ಕೊಳ್ಳೋದು ಅಂದರೆ ತುಂಬ ಖುಷಿ ಆಗ್ತಾಯಿರುತ್ತೆ. ಇಲ್ಲಿ ವಾರ ಇರೋದ್ರಿಂದ ಸಾಟರ್ಡೆ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ಮಧ್ಯಾಹ್ನ ಮೇಲೆ ಅಮ್ಮ 3 kg ಧನಿಯಾ ಬೀಜನ ಹುರಿತಾ ಇದ್ದಾರೆ. ಯಾಕೆ ಅಂತಂದರೆ ನನ್ನ ಡೆಲಿವರಿ ಆದಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. ಅಮ್ಮನೇ ಎಲ್ಲ ಮಗು ಸ್ನಾನ ಮಾಡಿಸೋದಾಗಿರ್ಬೋದು, ಮಗುಗೆ ಆಯಿಲ್ ಅಪ್ಲೈ ಮಾಡೋದಾಗಿರ್ಬೋದು, ನನ್ನ ಬಾಣಿತನನ ಸಹಿತ ಅಮ್ಮ ಒಬ್ಬರೇ ಮಾಡ್ಕೊಳ್ಬೇಕಾಗುತ್ತೆ. ಅಮ್ಮ ಒಬ್ಬರೇ ಅಲ್ವಾ ಹೆಂಗಸು ಮನೇಲಿರೋದು. ಸೊ ಅದಕ್ಕೋಸ್ಕರನೇ ಅಮ್ಮನೇ ಎಲ್ಲ ಮಾಡಬೇಕಾಗಿ ಬರೋ ಪರಿಸ್ಥಿತಿಯಿಂದಾಗಿ ನಾವಿಲ್ಲಿ ಸ್ವಲ್ಪ ಧನಿಯಾ ಬೀಜ ಎಲ್ಲ ಈಗಲೇ ಸಾಂಬಾರು ಪುಡಿ ಎಲ್ಲ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ನಾನು ಹೇಳಿದ್ದೀನಿ ಒಂದು 2-3 ಮಂತು ಮಗು ಆಗೋವರೆಗೂ, ಮಗು ಸ್ವಲ್ಪ ದೊಡ್ಡದಾಗೋವರೆಗೂ ಅಲ್ಲಿವರೆಗೂ ನೀನು ಧನಿಯಾ ಬೀಜನ ಜಾಸ್ತಿ ತೊಗೊಂಬರಮ್ಮ ಅಂತ ಹೇಳಿದ್ದೆ. 3 kg ತೊಗೊಂಬಂದಿದ್ದಾರೆ. ಅದೆಲ್ಲ ಮಸಾಲೆ ಕಡಲೆಕಾಳು, ಹೆಸ್ರುಕಾಳು ಅದೆಲ್ಲ ಹಾಕೋದ್ರಿಂದ ಸ್ವಲ್ಪ ಒಂದು 5ರಿಂದ 5.5 kg masala ಧನಿಯಾ ಪುಡಿ ಆಗೋವಷ್ಟು ಆಗುತ್ತೆ. ಆರಾಮ್ಸಾಗಿ ಒಂದು 2 ಮಂತ್ ಬೇಬಿ ಆಗೋವರೆಗೂ ಆಗುತ್ತೆ. ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಬೋದು. ಇವಾಗಲಿಂದಲೇ ಎಲ್ಲ ಪ್ರಿಪ್ರೇಷನ್ನು ಸಹಿತ ಅಮ್ಮ ಮಾಡ್ಕೊಳ್ತಾ ಇದ್ದಾರೆ. ಧನಿಯಾ ಬೀಜ ಹುರಿಯೋದಾಗಿರ್ಬೋದು, ಮತ್ತು ಮನೇಲಿ ಮನೆ ಕ್ಲೀನ್ ಮಾಡೋದು, ಫುಲ್ಲು ಡೀಪಾಗಿ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮೊನ್ನೆನೇ ಒಂದು ತಿಂಗಳ ಹಿಂದೆ ಮನೆಯೆಲ್ಲ ಫುಲ್ಲು ಡೀಪಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮತ್ತು ಮಗು ಬಂದಮೇಲೆ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ನಮ್ಮನೆ ನೋಡಿದ್ದೀರ ನೀವು ಆಲ್ರೆಡಿ ಎಷ್ಟು ಹಳೇದಾಗಿದೆ ಅಂತ. ಅಂದರೆ ಹೊಸದೇ ಮನೆ, ಆದರೆ ಸ್ವಲ್ಪ ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ಪೇಂಟಿಂಗ್ ತುಂಬ ಜಾಸ್ತಿ ಹೊಡೆದ್ಬಿಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಇಲ್ಲಿ ಪೇಂಟಿಂಗು ಈ ಟೈಮಲ್ಲೂ ಪ್ರೆಗ್ನೆನ್ಸಿ ಟೈಮಲ್ಲಿ ಹೊಡೆಸ್ಬಾರ್ದಲ್ವ, ಹಾಗೆ ಬಿಟ್ಬಿಟ್ಟಿದ್ದೀವಿ. ಇವಾಗ ಸ್ವಲ್ಪ ಧನಿಯಾ ಬೀಜನ 3 kg ಆಗೋಷ್ಟು ನಿಧಾನಕ್ಕೆ ಹುರ್ಕೊಳ್ತಾ ಇದ್ದಾರೆ. ನಾನು ಸಹಿತ ಹೊರಗಡೆ ನೀಟಾಗಿ ಆಯ್ದು ಕೊಡ್ತಾಯಿದ್ದೆ, ಕಲ್ಲು ಏನಾದ್ರು ಗಲೀಜು ಏನಾದ್ರು ಇದೆಯಾ ಇಲ್ವಾ ಅಂತ. ನಾವು ಅಮ್ಮನ್ನ ತೋರಿಸ್ತಾ ಇದ್ದೀನಿ. ಪಾಪ ಅಮ್ಮ ಓಲೆ ಹಾಕ್ಕೊಂಡೇ ಇಲ್ಲ, ನಾನು ಸಹಿತ ಗೆಸ್ ಮಾಡೇ ಇಲ್ಲ. ಆಮೇಲೆ ವಿಡಿಯೋ ಎಲ್ಲ ತೆಗ್ದಿದ್ದಾದಮೇಲೆ ಅಯ್ಯೋ ಹೌದಲ್ವ, ನಾನು ಅಮ್ಮ ಓಲೆ ಹಾಕ್ಕೊಂಡಿರೋದೇ ನಾನು ನೋಡೇ ಇಲ್ಲ ಅಂತ ಹೇಳ್ತಾ ಇದ್ದೆ. ಅಮ್ಮನೂ ಸಹಿತ ಜ್ಞಾಪಿಸ್ಕೊಂಡಿಲ್ಲ. ಸ್ನಾನ ಮಾಡಿ ಪೂಜೆ ಮಾಡಿ ಡೈರೆಕ್ಟಾಗಿ ಹಾಗೆ ಯಶು ಮಲಗಿದ್ಲು ಅಲ್ವಾ, ಇದೆಲ್ಲ ಮಾಡಬೇಕು ಅಂದರೆ ನಮ್ಮ ಮನೇಲಿ ಯಶು ಮಲಗೋ ಟೈಮಲ್ಲೇ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರನೇ ಧನಿಯಾ ಬೀಜ ಹುರ್ಕೊಳ್ತಾ ಇದ್ದೀವಿ. ತುಂಬ ಡೀಪಾಗಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನಾನು ಆಲ್ರೆಡಿ ಒಂದ್ಸರಿ ಧನಿಯಾ ಪುಡಿಯನ್ನು ಯಾವ ರೀತಿ ಮಾಡಿಸ್ತೀವಿ ಅಂತಲೂ ಸಹಿತ ತೋರಿಸ್ತೀವಿ. ನಾವು ಸಪ್ರೇಟ್ ಮಾಡಿಸೋದಿಲ್ಲ, ನಾನ್ ವೆಜ್ಜಿಗೆ ಬೇರೆ ವೆಜ್ಜಿಗೆ ಬೇರೆ ಸಪ್ರೇಟಾಗಿ ಮಾಡಿಸೋದಿಲ್ಲ, ಎರಡಕ್ಕೂ ಸಹಿತ ಒಟ್ಟಿಗೆ ಮಾಡಿಸ್ಬಿಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಅಮ್ಮ ಮಾಡೋದಂತೂ ಸಾಂಬಾರು ಪುಡಿ ತುಂಬ ಚೆನ್ನಾಗಿರುತ್ತೆ. ಯಾರು ತಾನೇ ಅಮ್ಮಂದಿರು ಮಾಡಿರೋ ಕೈ ರುಚಿ ಚೆನ್ನಾಗಿರೋದಿಲ್ಲ ಇಲ್ಲಿ. ಹಾಗೆ ನಮ್ಮಮ್ಮನ ಸಹಿತ ನಾವು ಹಾಸನ ಸೈಡ್ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ನಮ್ಮಮ್ಮನ ಸಹಿತ ಮಾಡ್ತಾಯಿದ್ದಾರೆ. ಅಮ್ಮಂಗೂ ಹೆಲ್ಪ್ಫುಲ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆವಾಗವಾಗ ತಿರುಗಿಸ್ತಾ ಇರಬೇಕು ಅಲ್ವಾ, ಕೈ ನೋವು ಬರುತ್ತೆ ಅಂತ ನಾನು ಸ್ವಲ್ಪ ಹಾಗೆ ಹುರ್ಕೊಡ್ತಾ ಇದ್ದೀನಿ. ಏನೇನು ಬೇಕು ಅದೆಲ್ಲನೂ ಸಹಿತ ಹುರ್ಕೊಳ್ತಾ ಇದ್ದೀನಿ. ನನಗಂತೂ ಖಂಡಿತವಾಗಿ ಏನೇನು ಹಾಕಬೇಕು ಅಂತ ಗೊತ್ತಿಲ್ಲ, ಇಷ್ಟು ದಿನ ಆಯಿತು ಆದರೂ ಸಹಿತ ಸರಿಯಾಗಿ ಗೊತ್ತಿಲ್ಲ ಏನೇನು ಹಾಕಬೇಕು ಅಂತ. ಎಲ್ಲ ಅಮ್ಮ ಹಾಕ್ತಾರೆ, ನಾನು ಬರೀ ಫ್ರೈ ಮಾಡಿ ಒಂದು ಡಬ್ಬದೊಳಗೆ ಹಾಕೋದಷ್ಟೇ. ನೋಡಿ, ಕಡಲೆಕಾಳು ಆ ಕಡೆ ತೊಗರಿಬೇಳೆ ಎಲ್ಲನೂ ಸಹಿತ ಹುರ್ಕೊಳ್ತಾ ಇದ್ದೀವಿ.
ಖುಷಿ ತೆಗಿಯೋಣ ಕಡಲೆಬೇಳೆ.
ಕಡಲೆ
ಹ್ಞೂ.
ಕೈ ತಕ್ಕೋ. ನೋಡ್ತಿದ್ದೀರಲ್ಲ, ಅದಕ್ಕೆ ಏನೇನು ಬೇಕು ಸಾಂಬಾರು ಪುಡಿಗೆ ಎಲ್ಲ ಮಸಾಲೆ ಪದಾರ್ಥನೂ ಸಹಿತ ನಿಧಾನ ಹುರ್ಕೊಳ್ತಾ ಇದ್ದಾರೆ. ಇದು ಬಂದು ಡಿಮಾರ್ಟ್ ಜೀರಿಗೆ ಫ್ರೆಂಡ್ಸ್. ಡಿಮಾರ್ಟಿಂದಲೇ ಎಲ್ಲ ಐಟಮು ಸಹಿತ ತರೋದು. ಸ್ಮೆಲ್ ಹೇಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ. ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ಸೂಪರಾಗಿತ್ತು. 1/4 ಕೆಜಿ ಮೇಲೆ ಜೀರಿಗೆನ ಹಾಕ್ತಾಯಿದ್ದೀವಿ. ಜೀರಿಗೆ ಆದಷ್ಟು ಜಾಸ್ತಿ ಹಾಕಬೇಕಾಗುತ್ತೆ, ಯಾಕೆ ಅಂತಂದರೆ ನಾನ್ ವೆಜ್ ಮಾಡೋದಕ್ಕೆ ಎರಡಕ್ಕೂ ಬೇಕಾಗುತ್ತೆ ಅಲ್ವಾ. ಅದಕ್ಕೆ ನೋಡಿ ಫ್ರೆಶ್ ಆಗಿರೋ ಕರಿಬೇವನ್ನು ನೀಟಾಗಿ ಫ್ರೈ ಮಾಡಿ, ಒಣಗಿರೋದು ಸಹಿತ ಒಣಗಿಸ್ಬಿಟ್ಟು ಹಾಕ್ಬೋದು. ಇಲ್ಲೆಲ್ಲಿ ಫ್ರೆಶ್ ಆಗಿರೋದೇ ಸಿಗೋದು. ಅದಕ್ಕೆ ಸ್ವಲ್ಪ ಬಿಸಿಲು ಬೇರೆ ಇಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಹಾಗೆ ಫ್ರೈ ಮಾಡಿ ಒಣಗಿಸಿ, ಒಣಗ್ದಂಗೆ ಆಗುತ್ತೆ ಫ್ರೈ ಮಾಡಿದ ನಂತರ ಅದನ್ನೇ ಹಾಕ್ತಾಯಿದ್ದೀನಿ. ಇಲ್ಲಿ ಮಸಾಲೆ ಪ್ಯಾಕೆಟ್ನೆಲ್ಲ ತೊಗೊಂಬಂದಿದ್ದಾರೆ, ಇನ್ನೂ ಒಂದು ಸ್ವಲ್ಪ ತೊಗೊಂಬರ್ಬೇಕು. ಎಲ್ಲನೂ ಆಮೇಲೆ ತೋರಿಸ್ತೀನಿ ಏನೇನು ಎಲ್ಲ ಮಿಕ್ಸ್ ಮಾಡಿದ್ದಾರೆ ಅಂತ ಆಮೇಲೆ ಒಂದು ಸರಿ ತೋರಿಸಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫುಲ್ಲು ಡೀಟೇಲಾಗಿ ಆವಾಗಲೇ ಹೇಳ್ದಂಗೆ ತೋರಿಸಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಫ್ರೀ ಇದ್ದಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಫೈನಲಾಗಿ ಎಲ್ಲನೂ ಸಹಿತ ಹಾಕಿದ್ದಾರೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮಸಾಲ ಪದಾರ್ಥ ಎಲ್ಲನೂ ಸಹಿತ ಹಾಕಿದ್ದಾರೆ. ಇವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಮಿಲ್ಗಾಕಿಸ್ಕೊಂಬರೋದಕ್ಕೆ ಅಮ್ಮನೇ ಹೋಗ್ತಾ ಇದ್ದಾರೆ. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಥರದ ಕಾಳುಗಳ್ನು ಸಹಿತ ಹಾಕಿದ್ದಾರೆ. ಇದು ಅರಿಶಿನದ ಕೊಂಬು ಅದೆಲ್ಲನೂ ಸಹಿತ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹಾಕಿದ್ದಾರೆ. ಇವಾಗ ಮಿಲ್ಗಾಕಿಸ್ಕೊಂಬರೋದಲ್ಲ ಅಷ್ಟೇ ಬಾಕಿ ಇರೋದು. ಹೋಗಿ ಮಿಲ್ಗಾಕಿಸ್ಕೊಂಬರ್ತಾರೆ. ಇವಾಗಂತೂ ಮಿಲ್ಗಾಕಿಸ್ಕೊಂಬರೋದಕ್ಕೆ ಜಾಸ್ತಿ ರೇಟ್ ಅಂತಲೇ ಹೇಳ್ಬೋದು. 1 ಕೆಜಿ 30 ರೂಪಾಯಿ ತೊಗೊಳ್ತಾರಂತೆ. ಮಿನಿಮಮ್ ಒಂದು 150 ರೂಪಾಯಿ 160 ರೂಪಾಯಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತಂದಿದ್ದಾದಮೇಲೆ ಗೊತ್ತಾಗುತ್ತೆ. ಅಂಗಡಿಗಳಲ್ಲಿ ತೊಗೊಂಡ್ರೆ ಚೆನ್ನಾಗೇ ಇರೋದಿಲ್ಲ, ಅದು ಬೇರೆ ಕಾಸ್ಟ್ಲಿ, ಮತ್ತು ಸ್ವಲ್ಪನೇ ಬರುತ್ತೆ. ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಚೆನ್ನಾಗಿರೋದಿಲ್ಲ. ಅಂಗಡೀಲಿ ತಂದ್ಕೊಳ್ಬೋದು, ನಮ್ಮನೆಗಂತೂ ಸಾಲದೇ ಇಲ್ಲ. ಅಂಗಡಿಗೆ ತಂದರೆ ಒಂದು 5ರಿಂದ 6 ಜನಕ್ಕೆ ಮಾಡಬೇಕಾಗುತ್ತೆ ಅಲ್ವಾ ಅಡುಗೆನ. ಅದಕ್ಕೋಸ್ಕರನೇ ಇಲ್ಲಿ ಮನೇಲೇ ಮಾಡ್ಕೊಳ್ತೀವಿ. ಮನೇಲೇ ಮಾಡ್ಕೊಳ್ಳೋದು ಫ್ರೆಶ್ಶಾಗಿ ಮಾಡ್ಕೊಬೋದಲ್ವ ಆರಾಮ್ಸೆಯಾಗಿ. ನಂದು ಡಿಲೆವರಿ ಆಗಿ ಮಗು ಒಂದು 2 ತಿಂಗಳು ಆಗೋವರೆಗೂ ಆರಾಮ್ಸೆಯಾಗಿ ನಮ್ಮಮ್ಮ ಅಡುಗೆನ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ದಲೇ. ಸಾಂಬಾರು ಪುಡಿ ಮೇಯ್ನ್ ಬೇಕಾಗುತ್ತೆ ನಮ್ಮನೇಲಿ, ದಿನ ಯೂಸ್ ಮಾಡೋದ್ರಿಂದ ನಮ್ಮನೇಲಿ ದಿನ ಅನ್ನ ಸಾಂಬಾರು ಬೇಕೇ ಬೇಕು. ಸ್ವಲ್ಪ ಜನ ಆದರೆ ಏನೋ ಒಂದು ತಿಂಡಿ ಮಾಡ್ಕೋಬೋದು, ಜಾಸ್ತಿ ಜನ ಇದ್ದರೆ ಅನ್ನ ಸಾಂಬಾರು ಮುದ್ದೆ ಅದೆಲ್ಲ ಮಾಡಬೇಕಾಗುತ್ತೆ ಅಲ್ವಾ. ಮತ್ತು ಚಪಾತಿಗೆ ಇದು ಪಲ್ಯ ಎಲ್ಲ ಬೇಕಾಗುತ್ತೆ ಅಲ್ವಾ, ಅದಕ್ಕೆಲ್ಲ ಬೇಕಾಗುತ್ತೆ ಅಂತ ಇಲ್ಲಿ ನಾವು ಫೈನಲಾಗಿ ಮಿಲ್ಕ್ ಹಾಕಿಸ್ಕೊಂಬಂದಿದ್ದಾರೆ. ಚೆನ್ನಾಗಿತ್ತು. ಹಾಕಿಸ್ಕೊಂಬಂದಿದ ತಕ್ಷಣ ಫುಲ್ಲು ಸ್ಮೆಲ್ ಘಮ ಘಮ ಅಂತ ಇತ್ತು, ಅಷ್ಟು ಚೆನ್ನಾಗಿತ್ತು ಮಾತ್ರ. ಓಕೆ ಫ್ರೆಂಡ್ಸ್, ನೋಡಿರಲ್ಲ ಇವತ್ತಿನ ವಿಡಿಯೋ ಇಷ್ಟೇ. ತುಂಬ ಲೆಂತಿ ಆಗುತ್ತೆ, ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಾದಷ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಚಿಕ್ಕದಾಗಿ ಒಂದು ಲೈಕನ್ನು ಮಾಡಿ ಅಷ್ಟೇ, ಇನ್ನೇನು ಕೇಳ್ಕೊಳ್ಳೋದಿಲ್ಲ.
ಇಷ್ಟು ಮತ್ತೆ ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all. Like ಮಾಡೋದನ್ನು ಮಾತ್ರ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬು ಸಹಿತ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ನೋಡಿ, ಎಷ್ಟೋ ಜನ ಹೋಗ್ತಾ ಇರ್ತೀರ, ವ್ಯೂಸ್ ಏನೋ ಹೋಗ್ತಾ ಇದೆ, ಆದರೆ ಸಬ್ಸ್ಕ್ರೈಬೇ ಮಾಡ್ಕೋತಿಲ್ಲ. ಪ್ಲೀಸ್ ನನ್ನ ಚಾನಲ್ಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.